बूम सब
अंकल करा तुम एक बार करने दो अंकल, एक बार अंकल प्लीज अंकल एक बार करो अंकल।
सब्सक्राइब करना नहीं किधर क्या कब किया सब्सक्राइब चैनल का
कैमरा देखो भाई, कैमरा
Jack of Karunadu.
ले लो, कैमरा ले लो, ले लो।
हाँ ले लो।
हम हम हम
सब्सक्राइब करता तो टोटल करना और नहीं।
मैं करने दो अंकल, अब करने दो मैं चैनल को सब्सक्राइब कर दूंगा।
हाँ बस बस बस
अंकल प्लीज नहीं।
बस। हाँ Jack of Karunadu, Jack of Karunadu.
यूट्यूब चैनल का नाम मैं मैं करेंगे।
हम्म क्या क्या करे ಫಸ್ಟ್ ಸಬ್ಸ್ಕ್ರೈಬ್ ಕರೋ. ಏನೋ ಇಬ್ಬರು ಒಂದೇ ಥರ ಇದ್ದೀರಾ? ಹಾಂ ಅಯ್ಯೋ, ಲಾಸ್ಟ್ ಟೈಮಿಂದ ಅವ್ರಿಗೆ ಹೇಳ್ಕೊಂಡು ಬರ್ತಾನೇ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರೋ ಮಾಡ್ಕೊಳ್ರೋ ಅಂತ. ಚಾನಲ್ ಕೇಳ್ತಾರೆ ಸಬ್ಸ್ಕ್ರೈಬ್, ಹಾಂ ಸರಿ ಸರಿ ಅಂತಾರೆ. ಪಾಪ ಹುಡುಗರಿಗೆ ಗೊತ್ತಾಗಿಲ್ಲ. ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾನು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ಸೊ ಬೇಜಾರಾಗೋ ಸಂಗ್ ವಿಷಯ ಏನಂದರೆ, ಫೋನು ನಂದು ಒಡೆದೋಯ್ತು. ಒಡೆದೋಯ್ತು ಅಂದರೆ ಫೋನು ಒಡೆದೋಗಿ ತುಂಬ ದಿನವೇ ಆಗಿತ್ತು ನನ್ನ ಫೋನು. ಬಟ್ ಅದು ರೆಡಿ ಮಾಡ್ಸೋಕ್ಕೆ ಟೈಮ್ ಇರಲಿಲ್ಲ, ಹಾಗೆ ಅಮೌಂಟ್ ಇದ್ರೂ ಮಾಡ್ಸೋಕ್ಕೆ ಟೈಮ್ ಇರಲಿಲ್ಲ. ಅದಕ್ಕೆ ಇವಾಗ ಹೋಗಿ ಎಷ್ಟಾಗುತ್ತೆ ಏನೋ ಅಂತಂದ್ಬಿಟ್ಟು ಕೇಳ್ಕೊಂಡು ಬರೋಣ. ಸೊ ಇನ್ನು ಸ್ವಲ್ಪ ದಿನ ಆದಮೇಲೆ ಹೊಸ ಫೋನೇ ತೊಗೊಳ್ಳೋಣ ನಾವು. ಸೊ ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ತೀರಲ್ವ ನೀವು, ಯಾವುದಲ್ಲಿ ಕಬಾಲ್ಗೆ ಹೋಗಿದ್ವಲ್ಲ ಆ ವೀಡಿಯೋಸ್ ಎಲ್ಲ. ಸೊ ಅದು ಅನ್ಎಕ್ಸ್ಪೆಕ್ಟೆಡ್ ಪ್ಲ್ಯಾನ್ ಹಾಕ್ಕೊಂಡು ನಾವು ಹೋಗಿದ್ದಿದ್ದು ಕಬ್ಬಾಳಿಗೆ. ಸೊ ನಿನ್ನೆ ಒಂದು ಎರಡು ದಿನ ಪ್ಲ್ಯಾನ್ ಮಾಡ್ಕೊಂಡ್ವಿ, ಈ ಥರ ಹೋಗೋಣ ಅಂತ ಅನ್ನಿಸ್ತು, ಹೋಗ್ಬಿಟ್ವಿ ಅಷ್ಟೇ. ಸೊ ಆ ಥರ ಇರಬೇಕು. ಒಂದು ತಿಂಗಳು ಎರಡು ತಿಂಗಳಿಂದ ಪ್ಲ್ಯಾನ್ ಹಾಕ್ಕೊಂಡಿರ್ತೀವಿ, ಬರ್ತೀನಿ ಆ ಮಾಡೋಣ ಇದು ಮಾಡೋಣ ಏನೇನೋ ಮಾಡೋಣ ಅಂದ್ಕೊಂಡಿರ್ತೀವಿ. ಅಲ್ಲಿ ನೋಡಿದ್ರೆ ಏನೂ ಆಗಿರೋದಿಲ್ಲ. ಈ ಥರ ಅನ್ಎಕ್ಸ್ಪೆಕ್ಟೆಡ್ ಪ್ಲ್ಯಾನ್ ಹಾಕ್ಕೊಂಡು ಹೋದ್ವಿ ಅಂತಂದರೆ ಮಸ್ತಾಗಿ ಎಂಜಾಯ್ ಮಾಡ್ಕೊಂಬರ್ಬೋದು. ಏನಂತೀರಾ? ನೋಡೋ ಜಾಕ್, ನಿನ್ನ ಥರನೇ ಒಬ್ಬ ಮುಂದೆ ಹೋಯ್ತಾವ ನೋಡು, ನಿನ್ನ ಅಣ್ಣ ತಮ್ಮನ ಏನೋ ಇರ್ಬೇಕು ನೋಡು, ಮುಂದೆ ಹೋಯ್ತಾವ ನೋಡ್ದ ನೋಡಪ್ಪ, ನಿನ್ನ ಥರನೇ ಅವನೇ ತಾನೇ ನೋಡು. ಬಂದಿದ್ದನ್ನು ನಾವಿವಾಗ ರೆಡಿ ಮಾಡ್ಸೋಕೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ, ರೋಡ್ ಸೈಡೇ ಹಾಕ್ಕೊಂಡಿರೋದು ಅವರು. ರೋಡ್ ಸೈಡಲ್ಲಿ ಒಂದು ವ್ಯಾನ್ ಹಾಕ್ಕೊಂಡು ಒಂದು ನಾನು ಒಂದು ಹ್ಯಾಂಡಿಕ್ಯಾಪೆಡು ಹ್ಯಾಪಿ ಹ್ಯಾಂಡಿಕ್ಯಾಪೆಡ್ ಹ್ಯಾಂಡಿಕ್ಯಾಪೆಡ್ ಹ್ಯಾಂಡಿ ಹಂಗ ವಿಕ್ ವಿಕ ವಿಚಲ ಏನೋ ಬರುತ್ತಲ್ಲ ಅದು, ಏನೋ ಒಂದು.
Acho chango eh.
ಬನ್ನಿ ನೋಡ್ರಿ ನೀವೇ ಅದು ಅವ್ರು ಹೆಂಗಿರ್ತಾರೆ ಅಂತ. ನನಗೆ ಬಾಯಿ ಅದು ಬರ್ತಾಯಿಲ್ಲ.
ಬಟ್ ಹಾಕೊಂಡಿರ್ತಾರಲ್ವ ಎಲ್ಲೇ ಹೋದ್ರೂ three ninety nine, six ninety nine, seven ninety nine ಅಂತ ಆ ಥರ. ಬಟ್ ಚೆನ್ನಾಗಿ ರೆಡಿ ಮಾಡಿಕೊಡ್ತಾರೆ. ನಮ್ದೇನು ಡಿಸ್ಪ್ಲೇ ಏನು ಫುಲ್ಲು ಏನು ಟಚ್ ಫುಲ್ ಏನು ವರ್ಕ್ ಆಗ್ತಾಯಿಲ್ಲ ಏನಿಲ್ಲ, ಭಾರಿಯಾಗಿ ವರ್ಕ್ ಆಗುತ್ತೆ. ಅಂದರೆ ಸೈಡಲ್ಲಿ ಅಲ್ಲಲ್ಲಲ್ಲ ಸ್ವಲ್ಪ ಚಿಪ್ಪೆದೊಳ್ಬಿಟ್ಟೈತೆ ಅಷ್ಟೇ. ಹಾಕಿರ್ತಾರೋ ಹಾಕಿರಲ್ವೋ ಗೊತ್ತಿಲ್ಲ. ನಮ್ಮ ಫೋನ್ ಬಂದಿದ್ದಾನ ಈ ರೇಂಜಲ್ಲಿ ಇರುತ್ತೆ ನೋಡಿ. ಫೋನ್ ಕೊಟ್ಟಿದ್ದೀವಿ, ಮೂರು ಗಂಟೆಗೆ ಬನ್ನಿ ಅಂತ ಹೇಳಿದ್ದಾರೆ. ಮೂರು ಗಂಟೆಗೆ ಬಂದು ಫೋನ್ ತೊಗೊಂಡು ಹೋಗ್ಬೇಕು. ಸಾವಿರದ ನೂರು ರೂಪಾಯಿ ಅಂದವನೇ, ಸಾವಿರ ರೂಪಾಯಿ ಆಗುತ್ತೆ. ದೇಖ್ದಿಯಾನಾ? ಸಬ್ಸ್ಕ್ರೈಬ್ ಕರ್ದಿಲ್ಲ?
खाली तुम्हारे फोन में देखो, तुम्हारे फोन में देखो।
ಹಾಂ, ಫೋನ್ ಮೇ
भैया तुम्हारे
ಅವಲೇ ಮಾಡಿದ್ರೆ ತಾನೆ. ಏಕ್ ದಿನ ಕಾ ಏಕ್ ಟೈಮ್ ಬಸ್, ಕಲ್ ಕಾ ಜಾओ ಕಲ್ ಲೈಕ್ कर देना।
अंकल लाइक लाइक करा है अंकल। अरे तुम्हारे कितने लाइक कितने लाइक तुम्हारे?
हाँ मेरा को one lakh forty five thousand
तो खाली एक बार
एक बार। नहीं नहीं नहीं,
तो सब्सक्राइब कर को मैं
ಸಬ್ಸ್ಕ್ರೈಬ್ ಮಾಡಿದರೆ ಟುಮಾರೋ ಟುಮಾರೋ ಟುಮಾರೋ.
एक बार कर दो अंकल, एक बार अंकल, एक बार एक बार खाली एक बार
नहीं नहीं, ಟುಮಾರೋ ಟುಮಾರೋ.
एक एक बार खाली एक प्लीज अंकल
नहीं नहीं, ಸೈಡ್ ಸೈಡ್ ಬರು.
खाली एक एक बार खाली एक बार।
नहीं, यूट्यूब में यूट्यूब में आना तुम तुम लोग। हाँ
तुम्हें मेन रोड पे चला
दो दिन वेट करो, फिर अपलोड करिए, अपलोड किया
एक बार घूम के
सब्सक्राइब करो। हम्म
तुम्हें एक बार ऐसा घूम करो बोलना के बाद
नहीं नहीं, ಅದರ ನೋಡಿ ಆ ಕಡೆ ಹೋಗಿ ಬರ್ತೀನಿ. ಹಾಂ, ಇದು ಇಪ್ಪತ್ತು ಇಲ್ಲ, ಇದು ಬರೀ ಮುಂದೆ ಮಾತ್ರ.
Acho chango eh.
ಹಾಂ, ಮುಂದೆ ಕಾಣುತ್ತೆ, ಅಂದರೆ ಇದು ಮಾತ್ರ ಕಾಣುತ್ತೆ.
हाँ हमारे साथ रेस करती है, हमारे साथ रेस करती है।
ಹಾಂ, ರೇಸ್. ಹಾಂ,
मुझे एक बार
तुम लोग फर्स्ट सब्सक्राइब करो फिर बूम करें। ಊರ್ಕ ಬೂಮ್ ಬೂಮ್ ಇಚ್ಚತ್ತಾನುಂಡು.
ಆ ಹುಡುಗರ ಹತ್ರ ಒಂಥರ ಜಾಲಿಯಾಗಿರುತ್ತೆ. ಬಂದಾಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ ಮಾಡ್ಕೊಂಡಿಲ್ವಾ ಅಂತ ಕೇಳ್ತಾ ಇರ್ತೀನಿ ಅವ್ರನ್ನ. ಅವರು ಕರ್ತೋ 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 ಅಂತಾರೆ, ಮಾಡ್ತೀನಿ ಅಂತಾರೆ. ಮಾಡ್ಕೊಳ್ರು ಅಂತಂದರೆ ಬೂಮ್ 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 ಮಾಡ್ಬೇಕಂತ ಅವ್ರಿಗೆ ಥ್ರೋಟಲ್ ಕೊಡ್ಬೇಕಂತೆ. ನೀವೇ ನೋಡಿದ್ರಲ್ಲ ಹೆಂಗೆ ಥ್ರೋಟಲ್ ಕೊಡ್ತಿದ್ರು ಅಂತ, ಅಯ್ಯೋ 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 ಅಂತ ಕೊಡ್ತಾಯಿದ್ರು.
Acho chango eh.
ಬನ್ನಿ ಅಲ್ಲಿ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ಫೋನ್ ರೆಡಿ ಮಾಡಿಕೊಟ್ಟಿದ್ದಾರೆ. ಫೋನ್ ಏನು ಹರ್ಷಡ ನೋಡಿ, ಫೋನ್ ಯಾವ ಥರ ರೆಡಿ ಮಾಡಿದ್ದಾರೆ ಅಂತ ಫುಲ್ಲು ಪ್ಯಾಕ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ಬಂದಿದ್ದಾನ ತೌಸಂಡ್ ಹಂಡ್ರೆಡ್ ಆಯಿತು. ಇನ್ನೊಂದು ಟೆಂಪರ್ ಗ್ಲಾಸ್ ಹಾಕೋಕೆ ಒಂದು one fifty, thousand two fifty ಇಲ್ಲೇ ಎಗುರೋಯ್ತು. ಏನು ಅಷ್ಟೊಂದು ಅರ್ಜೆಂಟ್ ಅಯ್ಯಪ್ಪ, ಯಾರಿಗೆ ಅರ್ಜೆಂಟ್ ಇರುತ್ತೋ ಗೊತ್ತಿಲ್ಲ, ಈ ಆಟೋದವ್ರಿಗೆ ತುಂಬ ಅರ್ಜೆಂಟು. ಚೊಯ್ಯೋ ಚೊಯ್ಯೋ ಅಂತ ಹೋಯ್ತಾರೆ, ಮುಂದೆ ಬರೋನು ನೋಡೋದಿಲ್ಲ, ಹಂಗೆ ಹೋಗೋದೇನೋ. ಸರಿ, ಇವಾಗ ನೆಕ್ಸ್ಟ್ ಎಲ್ಲಿಗೆ ಅಂತ ನೀವು ಕೇಳ್ಬೋದು. ನೆಕ್ಸ್ಟ್ ಎಲ್ಲಿಗೂ ಇಲ್ಲ, ಸೀದಾ ಇನ್ನು ಮನೆಗೆ ಹೋಗಿ ಈ ವೆದರ್ಗೆ ಚಾಪೆ ಹಾಕ್ಕೊಂಡು ಪಾಚ್ಕೊಳ್ಳೋದಷ್ಟೇ. ಇದು ಮೇವಾ ಸ್ಕೂಲು, ಮೇವಾ ಕಾಲೇಜ್ ಆಗ್ಬಿಟ್ಟಿದೆ ಇವಾಗ. B B A, B C A, B B A, B com ಎಲ್ಲ ಮುಂಚೆ ಎಮ್ ಬಿ ಎನೂ ಐತಲ್ಲಪ್ಪ. ಮುಂಚೆ ಈ ಕಾಲೇಜ್ ಹೆಂಗಿತ್ತು ಗೊತ್ತಾ, ಒಂಥರ ಇದಾಗಿತ್ತು. ಇವಾಗ ಫುಲ್ಲು ಫೆಸಿಲಿಟೀಸ್ ಮಾಡಿಬಿಟ್ಟಿದ್ದಾರೆ, ಫುಲ್ಲು ಸಖತ್ತಾಗೈತೆ ಒಳಗಡೆ ಎಲ್ಲ, ಚೆನ್ನಾಗಿದೆ ಕಾಲೇಜ್ ಇವಾಗ ಅದು. ಸರಿ, ಇನ್ನೇನು ಫೋನ್ ತಗೊಂಡಾಯಿತು, ಮನೆಗೆ ಹೋಗಿ ಒಂದು ಸೈಡ್ ಸೈಡ್ ಹೋಗು, ಏನು ಮಾತಾಡ್ಬೇಡ ಹೋಗಿ ನೀನು. ಹಾಂ, ಸೈಡ್ ಜಾओ, ಸೈಡ್ ಸೈಡ್ ಮೇ ಜಾओ, ಬಸ್ ಬಸ್. I ನೈ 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 ನೈ, ಸೈಡ್ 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 ಜಾओ, ಸೈಡ್ ಹೋಗು, ಅಲ್ಲಿ ಕೊಡ್ತೀನಿ, ಸೈಡ್ ಹೋಗು.
मैं उनको भी करा था।
कौन को तुम कर दिया ना, छोड़ दो, तुम नहीं,
प्लीज भाई एक टाइम।
स्लो करो
कल अंकल
इसको। हाँ, इधर नहीं, काली रोड में।
वो करा सारे को और अंकल अंकल और एक बार स्टार्ट करो। तुम ब्रेक मार के स्टार्ट करो।
स्टार्ट करना नहीं आता रही।
छोड़ दो छोड़ दो।
ऑन करो अंकल, एक बार एक अंकल, एक मैं नहीं पा, मैं जिन मैं जिंदगी भर में एक बार
नहीं नहीं तुम कर दिया ना इधर है, इधर तुम कर दिया ना।
छोटा भाई, मैं छोटा भाई, मैं नहीं,
स्लो स्लो से करना, ओके।
मैं करती हूँ, स्लो से करती हूँ।
ज़्यादा साउंड हो गया था तो इसमें। हम्म
भैया
ये चाहिए।
भैया इसमें गलत करना।
हम्म
अंकल मुझे आपका यूट्यूब चैनल मिल गया तो इतना लाइक करूंगा, आपका गोल्डन प्ले बटन आ जाएगा। सब्सक्राइब करना सिल्वर आना फर्स्ट।
एक बार। हम्म कौन सा है ये तुम्हारी? ये व्हीलिंग कर दो। हाँ <laughs> मेरा बूम करता हूँ, बूम बूम। आ जाओ।
ಆಮೇಲೆ
हाँ हाँ तुम छोटा भैया, तुम बड़ा भैया। पटा था। हाँ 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 पेंट वही। Coffee tea coffee coffee.
Coffee नहीं भी अभी अभी घर पे जाके पीना।
हम्म
Jack of Karnataka
वो कन्नड़ा डाल दिया, कन्नड़ा नहीं। Jack of
Karnataka.
Of Karu ओई करुनाडु
ए बैग कौन सा बैग? ये सब बैग आपका?
ओई है ना ओई।